Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಮದ್ಯಪ್ರಿಯರ ಗೋಳನ್ನ ಕೇಳೋರಿಲ್ಲ. ಯಾಕಂದ್ರೆ ಇಲ್ಲಿನ ಎರಡು ಬಾರ್ಗಳು ಸರ್ಕಾರದ ದರದ ರೇಟಿಗಿಂತ ಹೆಚ್ಚಿಗೆ ಹಣವನ್ನು ಪಡೀತಿದ್ದು ಮದ್ಯಪ್ರಿಯರಿಂದ ಕಂಡುಬಂದಿದೆ. ಈ ಬಾರ್ಗಳಲ್ಲಿ ಪಾರ್ಸೆಲ್ ಕೊಡುವ ಸರ್ಕಾರದ ಆದೇಶ ಆಗಿದೆ. ಈ ಎರಡು ಬಾರ್ಗಳು ಎಂಎಸ್ಐ ಎರಡು ಬಾರ್ಗಳಾಗಿದ್ದು, ಈ ಬಾರ್ಗಳಲ್ಲಿ ಜನರಿಗೆ ಬಾರ್ಗಳ ಒಳಗೆ ಕುಳಿತು ಕುಡಿಯಲು ಅನುಕೂಲ ಮಾಡಿಕೊಡುತ್ತಿದ್ದಾರೆ. ಆದರೆ ಜನರಿಂದ ಹೆಚ್ಚಿನ ಹಣವನ್ನು ಪಡೆದು ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ತಮ್ಮ ಬಾರ್ಗಳನ್ನು ನಡೆಸುತ್ತಿದ್ದಾರೆ. ಮದ್ಯಪ್ರಿಯರು ಹೆಚ್ಚಿನ ಹಣವನ್ನು ಯಾಕೆ ಕೊಡಬೇಕು ಅಂತ ಪ್ರಶ್ನಿಸಿದಾಗ ಉಡಾಫೆ ಉತ್ತರವನ್ನು ಕೊಟ್ಟು ಜನರ ಜೇಬಿಗೆ ಕತ್ತರಿ ಹಾಕ್ತಿದ್ದಾರೆ. ಹೀಗಾಗಿ ಮದ್ಯಪ್ರಿಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲು ಮಾಧ್ಯಮದ ಮುಖಾಂತರ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇಂತಹ ಬಾರ್ಗಳನ್ನು ಸಂಪರ್ಕಿಸಿ ಅಲ್ಲಿ ಸಮಸ್ಯೆಗಳನ್ನು ಕುರಿತು ವಿಚಾರಿಸಬೇಕು ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. Shivasangayya Shantayya Math, N K S T V four, Gajendragad.
ನಲ್ಲಿ ಮದ್ಯಪ್ರಿಯರಿಗೆ ಇಲ್ಲಿ ಮೂವತ್ತರಿಂದ ನಲವತ್ತು ರೂಪಾಯಿ ಹೆಚ್ಚಿಗೆ ತೊಗೊಂತಾರಂತ ಸುದ್ದಿ ಆಗಿದೆ. ಮದ್ಯಪ್ರಿಯರೆಲ್ಲರೂ ಇಲ್ಲಿ ಮೂವತ್ತರಿಂದ ನಲವತ್ತು ರೂಪಾಯಿ ತೊಗೊಂಡು ಇದು ಮಾಡ್ತಾರಂತ ಇಲ್ಲಿ ನೋಡ್ಬೋದು ನೀವು. ಬರ್ರಿ,
ಮುಂದರ್ಕಾನು.
ಇಲ್ಲೆಲ್ಲ ಅವ್ರಿಗೆ ಕುಡಿಯೋ ಪರ್ಮಿಷನ್ ಕೊಟ್ಟು ಬರ್ರಿ. ಇದು C L two C L two ಒಳಗ ಈ ರೀತಿಯಾಗಿ ಇಲ್ಲೆಲ್ಲ ಮದ್ಯಪ್ರಿಯರಿಗೆ ಕುಡಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡ್ಬೋದು, ಸಾರ್ವಜನಿಕರೆಲ್ಲ ನೋಡ್ಬೋದು. ಅವರಿಗೆ ಇಲ್ಲಿ ಎಮ್ ಆರ್ ಸಿ ರೇಟ್ ಏನಿರ್ತೈತಿ ಅದ್ರ ಮ್ಯಾಗ ಮೂವತ್ತರಿಂದ ನಲ್ವತ್ತು ರೂಪಾಯಿ ತೊಗೊಂತಾರಂತ ಸಾರ್ವಜನಿಕರ ಒಂದು ವಾದ ಆಗಿದೆ. ಅದಕ್ಕೆ ಇಲ್ಲಿ ಸಂಬಂಧಪಟ್ಟ ಮ್ಯಾನೇಜರ್ನ ನಾವು ವಿಚಾರ ಮಾಡೋಣ. ಹಾಗೂ ಮಾಲಕರು ಇಲ್ಲೇ ಇದ್ದಾರೆ, ಅವ್ರು ಕೇಳೋಣ ಬರ್ರಿ. ಸರ್, ಇಲ್ಲಿ ನಮಸ್ಕಾರ ಸರ್. ಇಲ್ಲಿ ಮದ್ಯಪ್ರಿಯರಿಗೆ ಇದು ಎಮ್ ಎಕ್ಸ್ ಎಲ್ ಐತೆ ಅಂತ ಇಲ್ಲಿ ಏನೂ ಕುಡಿಯೋಕೆ ಪರ್ಮಿಷನ್ ಇಲ್ಲ, ಆದ್ರೆ ಪಾರ್ಸಲ್ ಅಂತ ಕೇಳ್ತಾ ಇದ್ದಾರೆ. ಅವರಿಗೆ ನೀವು ಏನೋ ಒಂದು ಕ್ವಾರ್ಟರ್ಗೆ ಮೂವತ್ತರಿಂದ ಇಪ್ಪತ್ತು ಮೂವತ್ತು ರೂಪಾಯಿ ಜಾಸ್ತಿ ತೊಗೊಂತಿದ್ದೀರಿ ನಿಮಗೆ ಗೌರ್ಮೆಂಟ್ಲಿದ್ದ ಅಂತ ಹೇಳ್ತಾರೆ ಸರ್, ತಮ್ಮ ಅಭಿಪ್ರಾಯ ಏನು?
ಆ ಥರ ಏನಿಲ್ಲ, ಯಾಕಂದ್ರೆ ಒಳಗಡೆ ಅಂಕರ ಯಾರು ಕುಂದ್ರೋದು ಪಂದ್ರಂಗಿಲ್ಲ, ಎಲ್ಲ ಪಾರ್ಸಲ್ ಐತಿ.
ಅಲ್ಲಿ ಇಲ್ಲಿ ಎಲ್ಲಿ ಬಿಟ್ರಿ ಸರ್, ಒಳಗಡೆ ಎಲ್ಲಿ ನೋಡಿಲ್ಲ, ನಿಮ್ಮ ಈ ಚೆಕ್ ಬಂದಲ್ಲಿ ನೋಡ್ತಾ ಇದ್ದೀವಿ. ಒಂದು ಕ್ವಾರ್ಟರ್ಗೆ ಆಯ್ತು ಬೀರಿಗೆ ಆಯ್ತು ಜಾಸ್ತಿ ತೊಗೊಂತಾರೆ, ಈ ತಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ, ಆ ಟೈಪ್ ಏನಿಲ್ಲ ರೀ, ಹಂಗೇನು ಇರಂಗಿಲ್ಲ. ಚಿಲ್ಲರೆ ಗಿಲ್ಲರೆ ಸಮಸ್ಯೆ ಇದ್ದಾಗ ಒಂದು ಐದು ರೂಪಾಯಿ ಹೆಚ್ಚು ಕಮ್ಮಿ ಆಗ್ತದೆ, ಬಿಟ್ಟರೆ ಅದು.
ಅಲ್ಲ, ಐದು ರೂಪಾಯಿ ಹೆಚ್ಚು ಕಮ್ಮಿ ಆಯಿತು. ಈಗ ಅವರು ಹೇಳ್ತಾ ಇದ್ರು ಮೂವತ್ತು ನಲ್ವತ್ತು ರೂಪಾಯಿ ನಮ್ಮ ಕಡೆ ಜಾಸ್ತಿ ತೊಗೊಂತಾರೆ.
ಕೇಸ್ ಹೆಂಗೆ ಕೊಟ್ರಿ ನೀವು ಇಲ್ಲ ಅದಕ್ಕೆ?
ಒಂದು ಚಾಯ್ಸಿಗೆ ನೀವು ಯಾವ ಥರ ಕೊಟ್ಟು ಬಿಡ್ತೀರಿ?
ಐವತ್ತು ರೂಪಾಯಿ ತೊಗೊಂತಾರೆ ಅವರು.
ಚಾಯ್ಸ್ಗೆ ಎಷ್ಟು ಸರ್?
ವಯಸ್ಸಿಗೆ ನಲ್ವತ್ತು ರೂಪಾಯಿ ರೀ.
ಮತ್ತು ಹತ್ತು ರೂಪಾಯಿ ಅವ್ರು ಜಾಸ್ತಿ ತೊಗೊಂಡ್ರ
ಹತ್ತು ರೂಪಾಯಿ ಅವರು ಜಾಸ್ತಿ ತೊಗೊಂತಾರೆ.
ತೊಗೊಂಡ್ರ ನಾವು ಇಲ್ಲಂಕ್ರ ಅವ್ರು ಅಂತಾರೆ.
ಮತ್ತು ಇಲ್ಲೇ ನಿಮ್ಮ ಕಸ್ಟಮರ್ ಇದಂತ ಹೇಳ್ತಾ ಇದ್ದಾರೆ ನೀವು ಅದಕ್ಕೆ.
ಅದೇ ಚೇಂಜ್ ಸಮಸ್ಯೆ ಇರ್ತಲ್ಲ, ಒಮ್ಮೊಮ್ಮೆ ಅವರು ಚೇಂಜ್ ಕೊಡ್ತಿರಂಗಿಲ್ಲ.
ಏನು ಸಂಬಂಧ ಇಲ್ಲ ರೀ, ನೀವು ಅಂದ್ರೆ ನಾವು ತಂದು ಕೊಡ್ತೀವಿ ಸರ್. ಈಗ ಒಂದು ಕೇಸಿಗೆ ನಲ್ವತ್ತು ರೂಪಾಯಿ ಆಯ್ತು.
ಹ್ಞೂ
ಯಾಕೆ ರೀ ನಲ್ವತ್ತು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ ಆಗ್ಯಪ್ಪ ರೇಟ್ ಅಂತ ಅವ್ರು ಹೇಳ್ಯಾರ. ನಾವು ಐವತ್ತು ಕೊಟ್ಟು ಇದು ನೆಟ್ಟು.
ಹೌದು ಸರ್, ಇದು ಏನಾದರೂ ಗೌರ್ಮೆಂಟ ಈ ರೀತಿ ನಿಮ್ಗೆ ಮಾಡಿದೆ ಸರ್?
ಏ ಹಂಗೇನಿಲ್ಲ ರೀ, ನಮ್ದು ಏನು ರೂಲ್ಸ್ ಇರುತ್ತೆ ರೂಲ್ಸ್ ಪ್ರಕಾರ ನಡ್ಕೊಂತಿರ್ತೀವಿ ನಾವು.
ಇವ್ರು ಏನಾದರೂ ಸಾ ಸಾರ್ವಜನಿಕರು ಮದ್ಯಪ್ರಿಯರು ಬಂದಾಗ ಹತ್ತು ರೂಪಾಯಿ ಕಮ್ಮಿ ಐತೆ ನೀವು ತೊಗೊಂತೀರ ತೊಗೊಂತಾರ?
ಇಲ್ಲ, ಯಾರು ಒಂದು ರೂಪಾಯಿ ಕಮ್ಮಿ ಇದ್ರು ಬ್ಯಾಡ ಅಂತಾರೆ.
ಹೌದು ಸರ್. ಮತ್ತೆ ಇದಕ್ಕೇನು ಹೇಳ್ತಾರೆ ಸರ್?
ಅದೇ ಚಿಲ್ಲರೆ ಸಮಸ್ಯೆ ಭಾಳ ಅಭಾವ ಭಾಳ ಆಗ್ಬಿಟ್ಟದೆ. ಹತ್ತರ ನೋಟು, ಇಪ್ಪತ್ತು ನೋಟು ಅಭಾವ ಭಾಳ ಆಗೈತಿ.
ಮತ್ತು ಒಂದು ಪೆಟ್ಟಿಗೆ ಹತ್ತು ರೂಪಾಯಿ ಹೋತಂದ್ರೆ ಹತ್ತು ಪೆಟ್ಟಿಗೆ ಎಷ್ಟಾದ್ರು ಎರಡು ನೂರು ರೂಪಾಯಿ ಅವ್ರು ಲಾಭ ಹೊಡಿತಾರೆ.
ನಾವು ಕಸ್ಟಮರ್ಗೆ ಹೇಳ್ತೀವಿ, ದಯವಿಟ್ಟು ಚಿಲ್ಲರ ತೊಗೊಂಬರಪ್ಪ ಮ್ಯಾಗಿಂದು ಅಂತ.
ಏನಾಯ್ತು ಸರ್?
ಈಗ ಹತ್ತು ಐವತ್ತು ರೂಪಾಯಿ ಒಂದು ಪೆಟ್ಟಿಗೆ ಐವತ್ತು ರೂಪಾಯಿ ಅಂದ್ರೆ ಹತ್ತು ರೂಪಾಯಿ, ಹತ್ತು ಪೆಟ್ಟಿಗೆ ಎಷ್ಟು ನೂರು ರೂಪಾಯಿ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಚಿಲ್ಲರೆ ಬೇಕಾರಂದ್ರೆ ನಾವು ತರಕ್ಕೆ ರೆಡಿ ಇದೀವಿ. ಐವತ್ತು ರೂಪಾಯಿ ಒಂದು ಪೆಟ್ಟು ಮಾರ್ತೀವಿ.
ಸರ್.
ಇನ್ಮ್ಯಾಗಿಂದ ಚಿಲ್ಲರ್ ತೊಗೊಂಬರ್ರಿ ನೀವು. ಚಿಲ್ಲರ್ ತೊಗೊಂಬರ್ ಕೊಟ್ಟು ಹೋಗ್ರಿ, ಏನು ಸಮಸ್ಯೆ ಇಲ್ಲ.
ನೀವು ಹೆಂಗಂದ್ರೆ ಈಗ ನಿಮ್ಮನ್ನು ಕೇಳಿದ್ರಿ ರೀ, ನಾವು ಏನಂದ್ವಿ ಐವತ್ತು ರೂಪಾಯಿ ಅಲ್ರಿ ನಲ್ವತ್ತು ರೂಪಾಯಿ ಅಂತ ಕೇಳಿದ್ ಬಿಟ್ಟು.
ಈಗ ಅವ್ರು ಏನು ಹೇಳ್ತಾ ಇದಾರೆ ಅಂದ್ರೆ, ನಿಮ್ಗೆ ಅದು ಏನು ಈಗ ಎಮ್ ಎಸ್ ಎಲ್ ರೇಟ್ ಐತಲ್ಲ, ಎಮ್ ಆ ರೇಟ್ನ ಅವ್ರು ಕೊಡ್ತಾರೆ ಅಂತಾರೆ.
ಹ್ಞೂ ಆಯ್ತು, ಹಾಂ ಆಯ್ತು ರೀ. ನಾವು
ಆದ್ರೆ ನೀವು ಏನು ಕೇಳ್ಕೊಂತಿದ್ರೆ ಸಾರ್ವಜನಿಕರಂದ್ರೆ, ಇಲ್ಲ ನಮ್ಮ ಕಡೆ ಜಾಸ್ತಿ ದುಡ್ಡು ತೊಗೊತಾ ಇರ್ತಾರೆ ಅಂತ ನೀವು ಹೇಳ್ತಾ ಇದ್ದೀರ.
ಹೌದು ರೀ, ಐವತ್ತು ರೂಪಾಯಿ ಒಂದು ಪೆಟ್ಟು ಈಗ ನೆಕ್ಸ್ಟ್ ಕುಡಿದ್ವಿ ರೀ, ಈಗ ಜಸ್ಟಾಗಿ ಕುಡಿದು ಬಂದ್ವಿ. ನೂರು ರೂಪಾಯಿ ಕೊಟ್ರೆ ಇಪ್ಪತ್ತು ರೂಪಾಯಿ ಒಳ್ಳೆ ಕೊಳ್ಳಿಲ್ಲ ಅವರು.
ಮತ್ತು ಸರ್ ನೀವು
ಅವ್ರಿಗೆ ಎರಡು ಮೂರು ತಿಂಗಳು ಅಂತ ಹೇಳಾಕತ್ತ, ಚೇಂಜ್ ಸಮಸ್ಯೆ ಐತಿ, ಚೇಂಜ್ ಚಿಲ್ಲರ್ ತೊಗೊಂಬರ್ರಿ ಅಂತೇಳಿ.
ಚೇಂಜ್ ಬೇಕು ನಾವು ತಂದು ಕೊಡ್ತೀವಿ ರೀ, ಇಲ್ಲ ಮಗ್ಳ ಅಂಗಡಿ ಐತಿ, ಇಲ್ಲ ಆಚೆ ಕಡೆ ಅಂಗಡಿಗೆ ತಂದು ಕೊಡ್ತೀವಿ. ಐವತ್ತು ರೂಪಾಯಿ ಒಂದು ಪೆಟ್ಟು ಅಂತ ಅವರೇ ಹೇಳ್ತಾರೆ ಸರ್.
ಏನಾರು ತೊಗೊಂಬರ್ರಿ, ದಯವಿಟ್ಟು ಚಿಲ್ಲರ್ ಸಹಕಾರ ಮಾಡ್ಬೇಕು.
ಈ ರೀತಿಯಾಗಿ ಸಾರ್ವಜನಿಕರಿಗೂ ಹಾಗೂ ಮಾಲಕರ ನಡುವೆ ಈ ರೀತಿಯಾಗಿ ನೆರೆಗಲ್ಲ ಎರಡು ಬಾರ್ ಇದ್ದಾವೆ.
ಗ್ರಾಹಕರು ಸಹಕಾರ ಮಾಡೋರು ವ್ಯಾಪಾರ ಕರೆಕ್ಟ್ ಆಗ್ತದೆ ಸರ್.
ಆ ಬಾರಿನಲ್ಲಿ ಈ ರೀತಿಯಾಗಿ ಪ್ರತಿಯೊಬ್ಬ ಮದ್ಯಪ್ರಿಯರಿಗೆ ಅನ್ಯಾಯ ಆಗ್ತಿದೆ ಅಂತ ಮದ್ಯಪ್ರಿಯರು ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಇದಕ್ಕೆ ಯಾರು ಮುಖ್ಯಸ್ಥರಿದ್ದಾರೆ ಅವರು ಕೂಡಲೇ ಇದನ್ನು ಪರಿಶೀಲಿಸಿ ನರೇಗಲ್ನೊಳಗೆ, ಗದಗ ಜಿಲ್ಲಾ ಗಜೇಂದ್ರ ತಾಲೂಕು ನರೇಗಲ್ನೊಳಗೆ ಬಂದು ಆ ಅಂಗಡಿಯನ್ನು ಸರ್ಚ್ ಮಾಡಿ ಅಲ್ಲಿ ಆಗುತ್ತಿರುವ ಅನ್ಯಾಯಗಳಿಗೆ ಸಂಪರ್ಕಿಸಬೇಕೆಂದು ವಿನಂತಿಸ್ಕೊತೀವಿ. N K S T V ಮುಖಾಂತರ Shivasangayya Santayana Math, N K S T V four.